ಮಕ್ಕಳಿಗೆ ತಂದೆ ತಾಯಿ ಆಶೀರ್ವಾದ ಬೇಕೇ ಹೊರತು ಕ್ಷಮಾಪಣೆ ಅಲ್ಲ ಮಗನೆ. ನಿನ್ನ ಇಷ್ಟಕ್ಕೆ ನಾನು ಯಾವಾಗ್ಲೂ ವಿರುದ್ಧವಾಗಿಲ್ಲ. ನೀನು ಈ ಮಾಫಿಯಾಕ್ಕೆ ಸೇರೋವಾಗ್ಲೂ ನಿನ್ಗೆ ಏನಾಗುತ್ತೋ ಅನ್ನೋ ಭಯವೇ ಹೊರತು ನಿನ್ನ ಇಷ್ಟಕ್ಕೆ ವಿರೋಧಿಸ್ಬೇಕು ಅಂತ ನಾನು ಯಾವಾಗ್ಲೂ ಅನ್ಕೊಳ್ಳೋದಿಲ್ಲ. ಹಾಗೆ ನಿನ್ನ ಜೀವನಕ್ಕೆ ಬರೋ ಹುಡುಗಿಯನ್ನ ನಿನ್ನ ಇಷ್ಟದಂತೆ ನೀನು ಕರೆತಂದ್ರೆ ನನಗೆ ಯಾವುದೇ ಆಕ್ಷೇಪಣೆ ಇಲ್ಲ. ನನಗ್ ಬೇಕಾಗಿರೋದು ನಿಮ್ಮ ಸಂತೋಷ ಮಾತ್ರವೇ ಹೊರತು ಬರೋ ಸೊಸೆ ಮೇಲೆ ನನ್ನ ಅಧಿಕಾರ ಅಲ್ಲ ಅಂದ್ರು ಸುಮತಿ. ನನಗ್ ಗೊತ್ತಿದೆ ಅಮ್ಮ ನಿನ್ನ ಮನಸ್ಸು ಎಂತಹದ್ದು ಅಂತ. ಅದಕ್ಕೆ ಇಷ್ಟು ದಿನ ಏನು ಮಾತಾಡದೇ ಇದ್ರೂ ಬಿಟ್ಟು ಹೋಗಿದ್ದ ನನ್ನನ್ನ ಮತ್ತೆ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀರಾ ಅಂದ ತಾರಕ್. ಹಾಗಾದ್ರೆ ಬಾನು ಅವಳ ಜೊತೆಗೆ ಹಾಗೆ ಮಾತಾಡ್ತಿದ್ದಾಳೆ, ನಿನಗ್ ನೋವಾಗ್ತಾ ಇಲ್ವಾ ತಾರಕ್ ಅಂತ ಕೇಳಿದ್ರು ಸುಮತಿ. ಭಾನುಗೂ ಕೂಡ ಹೇಳಿದೀನಮ್ಮ, ಅವಳು ತಮಾಷೆ ಮಾಡ್ತಿದ್ದಾಳೆ ಹೊರತು ದ್ವೇಷದಿಂದ ಅಲ್ಲ ಅಂತ. ಖುಷಿ ಯಾರು ಅಂತ ಗೊತ್ತಾ ಅಮ್ಮ ಅಂತ ಕೇಳ್ದ ತಾರಕ್. ಯಾರು ಅಂತ ಕೇಳಿದ್ರು ಸುಮತಿ. ನಿಮ್ಮ ಮೊಮ್ಮಗ್ಳು ಅಮ್ಮ ಅಂದ ತಾರಕ್. ಕೈಯಲ್ಲಿದ್ದ ಗಾಜಿನ ಗ್ಲಾಸನ್ನ ಸುಮತಿ ಬಿಟ್ಟೇ ಬಿಟ್ರು. ತಾನ್ ಏನ್ ಕೇಳ್ತಾ ಇದ್ದೀನಿ ಅಂತ ಅವರಿಗೆ ಅರ್ಥ ಆಗ್ಲಿಲ್ಲ. ಗ್ಲಾಸ್ ಕೆಳಗಡೆ ಬೀಳ್ದೇ ಇರೋ ಹಾಗೆ ಹಿಡಿದ ತಾರಕ್ ಅದನ್ನ ಪಕ್ಕಕ್ಕಿಟ್ಟು ತಾಯಿಯ ಕೈಗಳನ್ನ ಹಿಡಿದು ಗಾರ್ಡನ್ಗೆ ಕರೆತಂದ. ಅಲ್ಲೇ ಇದ್ದ ಸೆಕ್ಯೂರಿಟಿಗೆ ಕಣ್ಣುಗಳಲ್ಲೇ ಹೋಗು ಅಂತ ಸನ್ನೆ ಮಾಡಿದಾಗ ಎಲ್ರೂ ಅಲ್ಲಿಂದ ಹೊರಟ್ರು. ತಾಯಿಯನ್ನ ಕುರ್ಚಿಯಲ್ಲಿ ಕೂರಿಸಿ ನೀರ್ ಕುಡಿಸ್ತಾ, ನಿಜ ಅಮ್ಮ, ಖುಷಿ ನನಗೆ ಮತ್ತೆ ಪರಿಗೆ ಹುಟ್ಟಿದ ಮಗು. ನಿಮ್ಮ ಬಳಿ ಏನನ್ನು ಮುಚ್ಚಿಡ್ಬೇಕು ಅಂತ ನಾನು ಅನ್ಕೊಳ್ಳೋದಿಲ್ಲ ಅಮ್ಮ. ಯಾಕೆ ಅಂದ್ರೆ ಪರಿಯನ್ನ ನಾನು ಮದ್ವೆ ಆಗಿದ್ದೀನಿ. ಅವಳು ನನ್ನ ಹೆಂಡತಿ ಅಂತ ಜಗತ್ತಿಗೆ ಹೇಳಿರೋವಾಗ ನಿಮ್ಮ ಬಳಿ ಮುಚ್ಚಿಟ್ರೆ ಅದ್ರಲ್ಲಿ ಅರ್ಥ ಇಲ್ಲ ಅಮ್ಮ. ಪರಿಯನ್ನ ನಾನು ಮದ್ವೆ ಆಗಿದ್ದೀನಿ ಅವಳ ಕೋರಿಕೆಯಂತೆ, ಅವಳ ತಂದೆ ಸಂಪ್ರದಾಯದಂತೆ ಕ್ರಿಶ್ಚಿಯನ್ ಪದ್ಧತಿಯಲ್ಲಿ ಚರ್ಚ್ನಲ್ಲಿ ನಮ್ಮ ಮದುವೆ ಆಗಿದೆ ಅಂತ ಫೋನ್ನಲ್ಲಿ ತೆಗೆದ ಫೋಟೋಗಳನ್ನ ತನ್ನ ತಾಯಿಗೆ ತೋರಿಸ್ತಾ ತಾರಕ್. ಸುಮತಿ ಅವರ ಕಣ್ಣುಗಳು ಆನಂದ ಬಾಷ್ಪದಿಂದ ತೇವವಾದ್ವು. ಹೃದಯದಲ್ಲಿ ಸಂತೋಷದ ಅಲೆಗಳು ಏರ್ತಾ ಇದ್ರೆ, ತಾರಕ್ ನೀನ್ ಹೇಳ್ತಾ ಇರೋದು ನಿಜ ನೀನಾ ಅಂದ್ರು ಆನಂದದಿಂದ ಮಾತೆ ಹೊರಡ್ದೆ. ನಿಮ್ ಬಳಿ ನಾನ್ ಸುಳ್ಳು ಹೇಳೋ ಅಗತ್ಯ ಇಲ್ಲ ಅಮ್ಮ. ಏನಾದ್ರೂ ಆದ್ರೂ ನೀವು ನನಗೆ ಬೆಂಬಲವಾಗಿರ್ತೀರಾ. ಪರಿ ನನಗೆ ಸಿಗುವುದಕ್ಕಿಂತ ಮೊದಲು ಖುಷಿ ಸಿಕ್ಲು. ಪರಿಗೆ ನಾನು ಕೊಟ್ಟಿದ್ದ ಪ್ರೀತಿ ಜ್ಞಾಪಕದಿಂದ ಖುಷಿ ನನ್ನ ಮಗು ಅಂತ ಗೊತ್ತಾಯ್ತು. ಆದ್ರೆ ಪರಿಯನ್ನ ಕೇಳಿದ್ರೆ ಇಲ್ಲ ಅಂತ ಹೇಳಿದ್ಲು. ಅವಳು ಬಾಯಿಂದಲೇ ಖುಷಿ ನಮ್ಮ ಮಗು ಅಂತ ಹೇಳಿಸ್ದೆ. ನಂತರವೇ ಅವಳನ್ನ ಮದುವೆ ಆದೆ ಅಂತ ತಾರಕ್ ಹೇಳ್ದಾಗ, ಈ ವಿಷಯನ ನನಗ್ ಮೊದ್ಲೇ ಹೇಳಿದ್ರೆ ನಾನು ನನ್ನ ಸೊಸೆಗೆ ಅದ್ಧೂರಿಯಾಗಿ ಸ್ವಾಗತ ಕೋರ್ತಾ ಇದ್ನಲ್ಲ ತಾರಕ್ ಅಂತ ಬೇಸರದಿಂದ ಹೇಳಿದ್ರು ಸುಮತಿ.
ನಮ್ಮ ಕುಟುಂಬದ ಜೊತೆಗೆ ಅವಳ ಕುಟುಂಬಕ್ಕೂ ಕೂಡ ಈ ವಿಷಯ ಗೊತ್ತಾಗ್ಬೇಕು. ಅಷ್ಟೇ ಅಲ್ಲದೆ ಬರೀ ನನ್ನ ಹತ್ರ ಇನ್ನೂ ಏನೋ ಮುಚ್ಚಿಡ್ತಿದ್ದಾಳೆ ಅಮ್ಮ. ಇಲ್ಲಿಗೆ ಬರೋಕೆ ಕೂಡ ಅವಳು ರೆಡಿ ಇರ್ಲಿಲ್ಲ. ನಾನೇ ಬೆದರಿಸಿ ಕರ್ಕೊಂಡ್ ಬಂದೆ. ಅವಳು ಮುಚ್ಚಿಡ್ತಾ ಇರೋ ವಿಷಯ ಏನು ಅಂತ ತಿಳ್ಕೊಂಡು ಅವಳ ಕಡೆಯವರನ್ನ ಕೂಡ ಕರೆತಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವಳನ್ನ ಹಿಂದೂ ಸಂಪ್ರದಾಯದಂತೆ ಮದುವೆ ಆಗ್ತೀನಿ. ಖುಷಿಗೆ ನಾನೇ ಅವಳ ತಂದೆ ಅಂತ ನಿಜ ಹೇಳ್ತೀನಿ ಅಂತ ತಾರಕ್ ಹೇಳ್ತಿದ್ದಾಗ ಆನಂದದಿಂದ ಮಗನ ತಲೆ ಮೇಲೆ ಮುತ್ತಿಟ್ಟು, ಎಷ್ಟು ಒಳ್ಳೆ ಸುದ್ದಿ ಹೇಳ್ದೆ ಮಗನೇ, ನಿನ್ನ ಜೀವನ ಏನಾಗುತ್ತೋ ಅಂತ ನನ್ನ ಚಿಂತೆ. ನನ್ಗೊಂದು ಕಡೆ ಸೊಸೆಯನ್ನ, ಇನ್ನೊಂದು ಕಡೆ ಮೊಮ್ಮಗಳನ್ನ ಉಡುಗೊರೆಯಾಗಿ ಕೊಟ್ಟು ಹೇಳಕ್ಕಾಗದ ಸಂತೋಷದಲ್ಲಿ ಮುಳುಗ್ಸಿದ್ಯಾ. ಈ ಜನ್ಮಕ್ಕೆ ಇದು ಸಾಕು. ಈಗ ನನ್ನ ಮಗ ಒಬ್ಬಂಟಿ ಅಲ್ಲ, ಅವನಿಗೆ ಹೆಂಡತಿ ಮತ್ತೆ ಮಕ್ಳಿದಾರೆ. ಈಗ ನಾನು ಇಲ್ದಿದ್ರು ನಿನಗೆ ನಿನ್ನನ್ನ ಪ್ರೀತಿಸೋರು ಇದ್ದಾರೆ ಅನ್ನೋ ಸಂತೋಷದಿಂದ ತೃಪ್ತಿಯಾಗಿ ನಾನು ಸಾಯ್ತೀನಿ ಅಂತ ಸುಮತಿ ಅವರು ಹೇಳ್ತಿದ್ದಾಗ ಅವ್ರ ಬಾಯ ಮೇಲೆ ಕೈಯಿಟ್ಟು, ಏನೇ ಮಾತುಗಳು ಅಮ್ಮ, ಇಂತಹ ಮಾತುಗಳನ್ನ ಆಡಿದ್ರೆ ನನಗೆ ಕೋಪ ಬರುತ್ತೆ ಅಂದ ತಾರಕ್ ಗಂಭೀರವಾಗಿ. ಸುಮತಿ ಅವರು ಕಣ್ಣೀರನ್ನ ಒರೆಸ್ಕೊಂಡು ನಗ್ತಾ, ಮನುಷ್ಯ ಹುಟ್ಟಿದ ಮೇಲೆ ಸಾಯೋದು ಸಹಜ ತಾರಕ್, ನೀನ್ ಕೋಪಗೊಂಡ ಮಾತ್ರಕ್ಕೆ ಬರೋ ಮರಣವನ್ನ ತಡಿತೀವ ಹೇಳು ಅಂದ್ರು ಸುಮತಿ. ಇಂತಹ ಮಾತುಗಳನ್ನೇ ಮಾತಾಡ್ಬೇಡಿ ಮಾ, ಮರಣ ಎಲ್ರಿಗೂ ಸಹಜ, ನಾನದನ್ನ ಅಲ್ಲಗಳೆಯೋದಿಲ್ಲ. ಆದ್ರೆ ನೀವು ನಿಮ್ಮ ಸಂತೋಷವನ್ನ ಈಗ ತಾನೇ ನೋಡ್ತಾ ಇದ್ದೀರಾ. ಇದೇ ರೀತಿ ಇನ್ನು ಅನೇಕ ವರ್ಷಗಳ ಕಾಲ ಈ ಸಂತೋಷದಲ್ಲಿಯೇ ಮುಳುಗಿರ್ಬೇಕು. ನನ್ನ ಮಕ್ಕಳನ್ನ ಎತ್ಕೊಂಡು ಆಡಿಸ್ಬೇಕು. ನೀವು ಬಯಸಿದ್ದ ನನ್ನ ಜೀವನವನ್ನ ನಿಮ್ಮ ಕಣ್ಣುಗಳಿಂದ ನೀವು ನೋಡ್ಬೇಕು. ಅದೇ ನಾನು ನಿಮ್ಗೆ ಕೊಡೋ ದೊಡ್ಡ ಉಡುಗೊರೆ. ಅವೆಲ್ಲವನ್ನ ನೋಡದೆ ಹೋಗ್ಬೇಡಿ. ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗೆ ನೀವು ಹೋಗ್ಬೇಕು ಅಂತ ಅನ್ಕೊಂಡ್ರು ಮರಣವನ್ನ ಕೂಡ ತಡಿತಾನೆ ಈ ನಿಮ್ಮ ತಾರಕ್ ಅಂತ ಗಂಭೀರವಾಗಿ ಅವನು ಹೇಳ್ತಿದ್ದಾಗ, ಸರಿ ಮಗ್ನೆ, ಕೋಪ ಮಾಡ್ಕೋಬೇಡ. ಅಂದ್ಹಾಗೆ ಇಂತಹ ಸಂತೋಷದಲ್ಲಿ ನಾನೇನು ಹೀಗ್ ಮಾತಾಡ್ತಿದ್ದೀನಿ, ನನಗಂತೂ ಬುದ್ಧಿ ಇಲ್ಲ ಅಂತ ಹೇಳಿ ತಕ್ಷಣವೇ ಪಾಯಸ ಮಾಡ್ತೀನಿ, ಈ ವಿಷಯನ ಎಲ್ರಿಗೂ ಹೇಳ್ಬೇಕು ಅಂತ ಸುಮತಿ ಅವ್ರು ಹೇಳ್ತಿದ್ದಾಗ, ಅಮ್ಮ, ನಿಮ್ ಮುಖದಲ್ಲಿ ಸಂತೋಷ ನೋಡೋಕೆ ಈ ನಿಜವನ್ನ ನಿಮ್ಗೆ ಹೇಳಿದ್ದೀನಿ. ನೀವು ಇದೇ ರೀತಿ ನಿಮ್ಮ ಮನಸ್ಸಿನಲ್ಲೇ ಈ ಆನಂದವನ್ನ ಇಟ್ಕೊಳ್ಳಿ. ಸಮಯ ಬಂದಾಗ ಹೊರಗಡೆ ಇಡೋಣ. ಸದ್ಯಕ್ಕಂತೂ ಯಾರಿಗೂ ಈ ವಿಷಯ ಹೇಳ್ಬೇಡಿ, ವಿಶೇಷವಾಗಿ ನಮ್ಮ ಮನೆಯ ಪುಟ್ಟ ರಾಜ್ಕುಮಾರಿಗೆ ಅಂದ ತಾರಕ್.
ಪರಿ ಒಬ್ಳೇ ಇದ್ದಾಳೆ, ಹೋಗು ತಾರಕ್ ನೀನು. ಖುಷಿ ನಿನ್ ಜೊತೆಗಿರ್ತೀನಿ ಅಂದ್ರೆ ಸರಿ, ಇಲ್ದಿದ್ರೆ ನನ್ ಜೊತೆಗೆ ಮಲಗ್ತಾಳೆ ಅಂದ್ರು ಸುಮತಿ. ಅವರಿಬ್ರಿಗೂ ಸ್ವಲ್ಪ ಪ್ರೈವಸಿ ಸಮಯ ಕೊಡ್ಬೇಕು ಅಂದ್ಕೊಂಡು, ಮಗು ಬಂದ್ರೆ ಕಳಿಸ್ತೀನಿ, ಇಲ್ದಿದ್ರೆ ನಮ್ ಜೊತೆಗೆ ಇರ್ತಾಳೆ ಅಂದ ತಾರಕ್. ಅಮ್ಮ, ನಾನ್ ಮಾಡಿದ ಕೆಲ್ಸದಿಂದ ನಿನ್ಗೇನು ಕೋಪ ಇಲ್ವಲ್ಲ ಅಂತ ಮತ್ತೊಮ್ಮೆ ತಾಯಿಯನ್ನ ನೋಡ್ತಾ ಕೇಳ್ದ. ಕೋಪ ಯಾಕೆ ತಾರಕ್, ಹೇಳೋಕಾಗ್ದೇ ಇರೋ ಸಂತೋಷ ಆಗಿದೆ ಅಂತ ನಿನಗೂ ಗೊತ್ತು. ಪರಿ ನಮ್ಮ ಜೀವನಕ್ಕೆ ಬರೋದೇ ನನಗೆ ಒಂದು ಕನಸಿನಂತೆ ಅನಿಸ್ತಾ ಇದೆ. ಅವಳು ಅಂದು ನನ್ನನ್ನ ರಕ್ಷಿಸದೆ ಹೋಗಿದ್ರೆ ಇಂದು ಅವಳು ನಮ್ಮ ಮನೆಗೆ ಇಷ್ಟೊಂದು ಸಂತೋಷ ತರ್ತಿರ್ಲಿಲ್ಲ ಅಲ್ವಾ? ಅದಕ್ಕೆ ಹೇಳೋದು, ದೇವ್ರು ಯಾವಾಗ ಯಾರನ್ನ ಸೇರಿಸ್ಬೇಕೋ ಅವರನ್ನ ಸೇರಿಸ್ತಾನೆ ಅಂತ ಅಂತ ಮಗನ ಕೆನ್ನೆ ಸವರಿ. ಪರಿ ತುಂಬಾ ಸಣ್ಣಗಾಗಿದ್ದಾಳೆ, ಅವಳಿಗೆ ವಿಶ್ರಾಂತಿ ತುಂಬಾ ಅವಶ್ಯಕ. ಮಗುವಿನೊಂದಿಗೆ ಒಬ್ಳೆ ಈ 4 ವರ್ಷ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ಅವಳ ಮನೆಯವ್ರಿಗಾದ್ರೂ ಈ ವಿಷಯಗಳು ಗೊತ್ತಿವ್ಯಾ ಅಂತ ಕೇಳಿದ್ರು ಸುಮತಿ. ಇಲ್ಲ ಅಮ್ಮ, ಯಾರಿಗೂ ಏನೂ ಹೇಳಿಲ್ಲ, ಒಬ್ಳೆ ಎಲ್ಲವನ್ನ ನೋಡ್ಕೊಂಡಿದ್ದಾಳೆ. ನನಗೆ ಮೊದಲು ಹೇಳಿದ ನಂತರ ಎಲ್ರಿಗೂ ವಿಷಯ ಹೇಳಬೇಕು ಅಂತ ಎಲ್ಲಾ ಸಮಸ್ಯೆಗಳನ್ನ ಅವಳೇ ಎದುರಿಸಿದಾಳೆ ಅಂದ ತಾರಕ್. ಈಗ ಹೇಳಿ ಅವರನ್ನ ಕೂಡ ಕರ್ಕೊಂಡ್ ಬಂದ್ರೆ ಚೆನ್ನಾಗಿರುತ್ತಲ್ವಾ ಮಗ್ನೆ? ಬೇಕಿದ್ರೆ ನಾನು ಅವಳ ಜೊತೆಗೆ ಮಾತಾಡ್ಲಾ? ನಿನಗ್ ಭಯಪಟ್ಟು ಏನಾದ್ರೂ ಮುಚ್ಚಿಡ್ತಾ ಇದ್ದಾಳೋ ಏನೋ ಅಂತ ಕೇಳಿದ್ರು ಸುಮತಿ. ಬೇಡ ಅಮ್ಮ, ನಾನೇ ನಿಧಾನವಾಗಿ ಕೇಳಿ ತಿಳ್ಕೊತೀನಿ ಅಂತ ಹೇಳಿ ಪರಿ ಹತ್ರಕ್ಕೆ ಹೋದ ತಾರಕ್. ಇತ್ತ ರೂಮಿಗೆ ಬಂದ ಪರಿ ಮನಸ್ಸು ಹೇಗೆಗೋ ಇತ್ತು. ಒಂದ್ ಕಣ್ಣಲ್ಲಿ ಕಣ್ಣೀರು, ಮತ್ತೊಂದ್ ಕಣ್ಣಲ್ಲಿ ಆನಂದ ಬಾಷ್ಪಗಳು ಬರ್ತಾ ಇದ್ವು. ಅದ್ ಯಾಕೆ ಅನ್ನೋ ಸತ್ಯ ಅವಳಿಗೆ ಮಾತ್ರ ಗೊತ್ತಿತ್ತು. ಬಾಗಿಲು ತೆರೆದ ಸಪ್ಪಳಕ್ಕೆ ಹಿಂದೆ ತಿರುಗಿ ನೋಡಿದ್ಲು ಪರಿ. ಅಲ್ಲಿ ತಾರಕ್ ಇದ್ದ. ತಾರಕ್, ನೀವ್ಯಾಕೆ ಇಲ್ಲಿಗೆ ನನ್ನನ್ನು ಕರ್ಕೊಂಡ್ ಬಂದ್ರಿ? ನನ್ನಿಂದ ಯಾರಿಗೂ ಸಂತೋಷ ಇಲ್ಲ, ಎಲ್ರಿಗೂ ದುಃಖ ಕೊಡೋಕ ಅನ್ಲು ಕಣ್ಣೀರನ್ನ ತಡ್ಕೊಳ್ತಾ ಪರಿ. ಇಲ್ಲಿ ಸಂತೋಷ ಇದೆಯೋ ಇಲ್ವೋ ನಿನಗೆ ಹೇಗ್ ಗೊತ್ತಾಗತ್ತೆ ಅಂತ ಕೇಳ್ದ ಮುಂದೆ ಬರ್ತಾ ತಾರಕ್. ಮಾತಾಡೋದ್ನಲ್ಲ ಅರ್ಥ ಆಗತ್ತೆ, ಭಾನು ಅಂತೂ ತುಂಬಾ ಕೋಪದಿಂದ ಇದ್ರು ಅಂದ್ಲು ಪರಿ. ಕೋಪ ಇರ್ಬಾರ್ದಾ? ಇಷ್ಟಪಟ್ಟವ್ರು ಪ್ರೀತಿಸ್ದವ್ರು ಹೇಳ್ದೆ ಕೇಳ್ದೆ ದೂರ ಆದ್ರೆ ಕೋಪ ದುಃಖ ಬಿಟ್ಟು ಇನ್ನೇನಿರುತ್ತೆ ಅಂತ ಕೇಳ್ದ ತಾರಕ್. ಅದಕ್ಕೆ ಹೇಳಿದ್ದೆ ಕೆಲವು ದಿನಗಳ ನಂತರ ಹೋಗೋಣ ಅಂತ, ನೀನ್ ಕೇಳ್ಬೇಕಲ್ಲ. ಇಲ್ಲೇನೋ ಮಹಾ ಅನಾಹುತ ನಡೆದಿದೆ ಅನ್ನೋವಂತೆ ಎಳ್ಕೊಂಡ್ ಬಂದ್ಬಿಟ್ಟೆ. ಪ್ಲೀಸ್ ನಾನ್ ಹೊರಟು ಹೋಗ್ತೀನಿ ತಾರಕ್ ಅಂದ್ಲು ಪರಿ.
ಇನ್ನೊಂದ್ಸಲ ಆ ಮಾತಾಡಿದ್ರೆ ನಾನು ಏನ್ ಮಾಡ್ತೀನಿ ಅಂತ ನೀನು ಊಹಿಸೋಕ್ಕೂ ಸಾಧ್ಯ ಇಲ್ಲ ಪರಿ. ನಿನ್ ಮೇಲೆ ವಾಯ್ಸ್ ರೈಸ್ ಮಾಡೋಕ್ಕೂ ಕೂಡ ನನಗಿಷ್ಟ ಇಲ್ಲ ಅಂತ ಆಂಟೋನಿಗೆ ಕಾಲ್ ಮಾಡಿ ಖುಷಿನ ಕರ್ಕೊಂಡು ಬರುವಂತೆ ಹೇಳ್ದ ತಾರಕ್. ಬೊಂಬೆ ಅಂತ ಇರೋ ಪರಿನ ನೋಡಿ, ಹೀಗೆ ಇರ್ತೀಯಾ, ಹೋಗಿ ಫ್ರೆಶ್ ಅಪ್ ಆಗು ಅಂದ. ನಾನೇನು ಸುಸ್ತಾಗಿಲ್ಲ ಫ್ರೆಶ್ ಅಪ್ ಆಗೋಕೆ ಅಂತ ಮುಖ ಗಂಟಿಕ್ಕಿ ಫೋನ್ ತೆಗೆದುಕೊಂಡು ನೋಡಿದ ಪರಿ, ತಾರಕ್, ನಾನು ಅರ್ಜೆಂಟಾಗಿ ಪುಣೆಗೆ ಹೋಗ್ಬೇಕು ಅಂದ್ಲು. ಈಗ್ಲೇನಾ? ನೋ ವೇ ಅಂದ ತಾರಕ್. ಎಲ್ಗಾದ್ರೂ ಹೋಗೋಕ್ ಬಿಡ್ತೀನಿ ಅಂತ ಇಲ್ಲಿಗೆ ಬರೋದಕ್ಕಿಂತ ಮುಂಚೆಯೇ ಹೇಳಿದ್ರಿ. ನನ್ ವಿಷಯದಲ್ಲಿ ನೀವು ತಲೆ ಹಾಕೋದಿಲ್ಲ ಅಂತ ಕೂಡ ಹೇಳಿದ್ರಿ, ಮರ್ತಿದ್ದೀರಾ? ಪ್ಲೀಸ್ ಬೆಳಗ್ಗೆ ಒಳಗೆ ವಾಪಸ್ ಬಂದ್ಬಿಡ್ತೀನಿ ಅಂತ ಕೇಳ್ಕೊಂಡ್ಲು ಪರಿ. ಖುಷಿ ಬಂದು ಎಲ್ಲಿಗ್ ಹೋಗಿದ್ಯಾ ಅಂತ ಕೇಳಿದ್ರೆ ಏನ್ ಹೇಳ್ಬೇಕು ಅಂತ ಕೇಳ್ದ ತಾರಕ್. ನಿನ್ ಮಗಳು ನಿನ್ನಿಷ್ಟ, ನಿಂಗಿಷ್ಟ ಬಂದಿದ್ದನ್ ಹೇಳ್ಕೊ, ಆದ್ರೆ ನನಗ್ ಮಾತ್ರ ಅಡ್ಡಿ ಮಾಡ್ಬೇಡ ಅಂತ ಮುಖ ತೊಳ್ಕೊಂಡು ಕೂದ್ಲಿಗೆ ಕ್ಲಿಪ್ ಹಾಕೊಂಡು ಹ್ಯಾಂಡ್ ಬ್ಯಾಗ್ ಫೋನ್ ತಗೊಳ್ತಾ ಇದ್ದ ಪರಿಯ ಸೊಂಟ ಹಿಡಿದು ಹತ್ತಿರಕ್ಕೆ ಎಳ್ಕೊಂಡ ತಾರಕ್. ತುಂಬಾ ಧೈರ್ಯ ಬಂದಿದೆ ನಿನಗೆ, ಇಲ್ಲಿಗ್ ಬಂದ ಹೊಸ್ತ್ರಲ್ಲಿ ಎಷ್ಟು ಇನ್ನೋಸೆಂಟ್ ತರ ಭಯದಿಂದ ಮೊಲದ ಮರಿಯಂತೆ ಇದ್ದೆ, ಆದ್ರೆ ಈಗ ನೋಡು ಹುಲಿಯಂತೆ ಮನೆಯಲ್ಲೆಲ್ಲ ಓಡಾಡ್ತಿದ್ಯಾ. ಒಂದ್ ಕಡೆ ದುಃಖ ಪಡ್ತಲೇ ಇರ್ತೀಯ, ಮತ್ತೊಂದ್ ಕಡೆ ನೀನ್ ಮಾಡ್ಬೇಕಾದ ಕೆಲ್ಸಗಳನ್ನ ಮಾಡ್ತಲೇ ಇರ್ತೀಯ ಅಲ್ವಾ ಅಂತ ಕೋಪವನ್ನ ತಡ್ಕೊಳ್ತಾ ಕೇಳ್ದ ತಾರಕ್. 4 ವರ್ಷ ತಾರಕ್, ಜೀವನ ಎಲ್ಲವನ್ನ ಕಲ್ಸತ್ತೆ. ಕಷ್ಟಗಳನ್ನ ಎದುರಿಸೋದು, ಕಣ್ಣೀರನ್ನ ನುಂಗೋದು, ಧೈರ್ಯದಿಂದ ಇರೋದು, ಎದುರಿಸೋ ಪರಿಸ್ಥಿತಿಗಳನ್ನ ಅವಲಂಬಿಸಿ ಸ್ವಯಂಚಾಲಿತವಾಗಿ ಮೈಗೆ ಧೈರ್ಯ ಬರುತ್ತೆ ಅನ್ಲು ಪರಿ. ಅಷ್ಟ್ರಲ್ಲೇ ಬಾಗಿಲು ಬಡಿದ ಸಪ್ಪಳಕ್ಕೆ ಪರಿಯನ್ನ ಬಿಟ್ಟು ಬಾಗಿಲು ತೆರೆದು ಆಂಟೋನಿ ಕೈಯಲ್ಲಿದ್ದ ಖುಷಿಯನ್ನ ಎತ್ಕೊಂಡು, ಬೇಬಿ, ಮಮ್ಮಿ ನಿನಗೆ ಮತ್ತೆ ನನಗೆ ಏನೋ ಗಿಫ್ಟ್ ತರಕ್ಕೆ ಹೋಗ್ತಾಳಂತೆ, ನಿನ್ ಹತ್ರ ಹೇಳು ಅಂದ್ಲು ಅಂದ ತಾರಕ್. ಹೀಗೆ ಹೇಳ್ತಾಳೆ ತಾರಕ್ ಯಾವಾಗ್ಲೂ, ಆದ್ರೆ ಏನೂ ತರೋದಿಲ್ಲ. ಹೋದ್ರೆ 2-3 ದಿನ ಕಾಣಿಸೋದೇ ಇಲ್ಲ. ನಿನ್ ಜೊತೆಗೂ ಹೀಗೆ ಹೇಳಿದ್ಲಾ? ನಂಬೇಡ ಅವಳನ್ನ, ಎಲ್ಲಾನು ಬರೀ ಸುಳ್ಳೇ ಹೇಳ್ತಾಳೆ ಅಂತ ಖುಷಿ ಅಳೋಕೆ ಶುರು ಮಾಡಿದ್ಲು. ಪರಿಯನ್ನ ತೀಕ್ಷ್ಣವಾಗಿ ನೋಡ್ದ ತಾರಕ್, ಇಂತಹ ಕಾರಣಗಳನ್ನ ಹೇಳಿ ಅವಳ ಮನ್ಸನ್ನ ಮುರ್ದಿದ್ಯಾ ನೀನು ಅಂತ. ಆಗ ಪರಿ ಮಾತ್ರ ದಯವಿಟ್ಟು ಏನು ಕೇಳ್ಬೇಡ ನನ್ನನ್ನ ಅಂತ ಹೇಳ್ತಿದ್ದಾಗ ಅವಳು ಎಲ್ಲಿಗೆ ಹೋಗ್ತಾಳೋ ಅಲ್ಲಿಗೆ ಕರ್ಕೊಂಡು ಹೋಗೋ ಆಂಟೋನಿ ಅಂತ ಆರ್ಡರ್ ಮಾಡ್ತಾ ಇದ್ದ ತಾರಕ್ ನನ್ನ ತಡೆದು, ನಿಮ್ಮ ಅರಮನೆಯಿಂದ ಒಂದು ಕಾರು ಕೂಡ ನನಗ್ ಬೇಡ, ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಂದ್ಲು ಪರಿ.
ಕೋಪದಿಂದ ಪರಿಯನ್ನೇ ನೋಡ್ದ ತಾರಕ್. ಪ್ಲೀಸ್ ತಾರಕ್, ಈ ವಿಷಯದಲ್ಲಿ ಮಾತ್ರ ನನ್ನನ್ನ ತಡಿಬೇಡ ಅಂತ ಹೇಳಿ ಖುಷಿ ಕೆನ್ನೆಗೆ ಮುತ್ಕೊಟ್ಟು ಹೊರಟೇ ಹೋದ್ಲು ಪರಿ. ಡ್ಯಾಮಿಟ್ ಅಂತ ಹಲ್ಲು ಕಚ್ತಾ ಇದ್ದ ತಾರಕ್ನನ್ನ ನೋಡಿ, ಡೆವಿಲ್ ಮಮ್ಮಿ ಹೀಗೆ ಯಾವಾಗ್ಲೂ ಅಂತ ಖುಷಿ ಕೂಡ ಹಲ್ಲು ಕಚ್ಚಿದ್ಲು. ಡ್ಯಾಡಿ, ಮಮ್ಮಿ ವಾಪಸ್ ಬಂದಾಗ ಶಿಕ್ಷೆ ಗಟ್ಟಿಯಾಗಿ ಕೊಡ್ಬೇಕು ಅಂದ್ಲು ಕೋಪದಿಂದ ಖುಷಿ. ಖಂಡಿತ ಬೇಬಿ, ಏನು ಶಿಕ್ಷೆ ಕೊಡ್ಬೇಕು ಅಂತ ಯೋಚನೆ ಮಾಡು ಅಂತ ಮಗಳ ಮಾತಿಗೆ ಸೊಪ್ಪು ಹಾಕ್ತಾ ಡಾನ್ ತಾರಕ್. ಆಗ್ಲೇ ಸಂಜೆ ಆಗ್ತಾ ಇತ್ತು. ಹ್ಯಾಂಡ್ ಬ್ಯಾಗ್ ಹಿಡಿದು ಗಬಗಬನೆ ಕೆಳಗಡೆ ಬಂದ ಪರಿ ಕೆಲ್ಸದವ್ರ ಜೊತೆಗೆ ಮಾತಾಡ್ತಾ ಇದ್ದ ಸುಮತಿ ಅವರನ್ನ ನೋಡಿ ನಿಂತು ಬಿಟ್ಲು. ಪರಿಯನ್ನ ನೋಡಿದ್ರೆ ಎಲ್ಗೋ ಹೋಗೋ ಹಾಗಿದೆ ಅನ್ಕೊಂಡು ಎಲ್ಲಿಗೆ ಅಂತ ಕೇಳ್ದೆ ಆಂಟೋನಿ ಅಂತ ಕರೆದ್ರು ಸುಮತಿ. ಹಾ ಅಮ್ಮ ಅಂತ ಬಂದ ಆಂಟೋನಿಗೆ, ಮನೆ ಜನ ಹೊರಗಡೆ ಹೋಗ್ತಾ ಇರೋವಾಗ ಕಾರ್ ಹತ್ರ ಬರ್ಬೇಕು ಅಂತ ಗೊತ್ತಿಲ್ವಾ ಆಂಟೋನಿ, ಎಲ್ಲಿದ್ಯಾ ನೀನು ಅಂತ ಪರಿಯನ್ನ ನೋಡ್ತಾ ಹೇಳಿದ್ರು ಸುಮತಿ. ತನ್ನನ್ನ ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ವಿಚಾರಿಸ್ದೆ ಜಾಗೃತಿಯಾಗಿ ಕಳಿಸ್ತಾ ಇರೋ ಅತ್ತೆಯನ್ನ ಪ್ರೀತಿಯಿಂದ ನೋಡಿದ್ಲು ಪರಿ. ಅಮ್ಮ, ಆದ್ರೆ ಪರಿ ಬೇಡ ಅಂದ್ಲು, ತಾನೊಬ್ಳೆ ಹೋಗ್ತೀನಿ ಅಂದ್ಲು, ಅದಕ್ಕೆ ಬರ್ಲಿಲ್ಲ ಅಮ್ಮ ಅಂತ ನಿಧಾನವಾಗಿ ಹೇಳ್ದ ಆಂಟೋನಿ. ಒಬ್ಳೆ ಹೋಗೋದೇನು, ನಮಗ್ ಶತ್ರುಗಳೇನಾದ್ರೂ ಕಡಿಮೆ ಇದ್ದಾರಾ? ನಿಮ್ಮ ಬಾಯ್ ಮಾಡೋ ಕೆಲ್ಸಕ್ಕೆ ಒಬ್ಳೆ ಹೋಗೋದು ಅಷ್ಟು ಒಳ್ಳೇದಲ್ಲ. ಅವಳು ಎಲ್ಲಿಗೆ ಹೋಗ್ತಾಳೆ ಅಂತ ನಮಗ್ ಅಗತ್ಯ ಇಲ್ಲ, ಆದ್ರೆ ಜಾಗೃತಿಯಾಗಿ ಹೋಗೋದು ಮಾತ್ರ ಬೇಕು ಅಂತ ಸುಮತಿ ಹೇಳ್ದಾಗ ಪರಿ ತಾರಕ್ಕಾಗಿ ನೋಡಿದ್ಲು. ಅವನಲ್ಲೆಲ್ಲೂ ಇಲ್ಲ. ನಮ್ಮವನ್ ಕೆಳಗಡೆ ಇಳಿದ್ರೆ ತಾನೆ, ಮೇಲೆ ಮಗಳ ಜೊತೆ ಇದ್ದಾನೆ ಅಂತ ಕೋಪದಿಂದ ಹಲ್ ಕಚ್ಕೊಂಡು ನಿಂತಿದ್ದಾನೇನೋ ಅಂತ ಅನ್ಕೊಂಡು ತಾರಕ್ಗೆ ಕಾಲ್ ಮಾಡಿದ್ಲು ಪರಿ. ರಿಂಗ್ ಟೋನ್ ಅವಳು ಹಿಂದೆಯೇ ಕೇಳಿದಾಗ ಕಾಲ್ ಕಟ್ ಮಾಡಿ ಹಿಂದೆ ತಿರುಗಿದ್ಲು ಪರಿ. ಏರ್ಪೋರ್ಟ್ಗೆ ಡ್ರಾಪ್ ಮಾಡ್ತೀನಿ ಬಾ ಅಂದ ತಾರಕ್. ನೀನು ಡ್ರಾಪ್ ಮಾಡಿ ಬರೋದ್ಯಾಕೆ ತಾರಕ್, ಅವಳ ಜೊತೆಯಲ್ಲೇ ಬಾ ಅಂದ್ರು ಸುಮತಿ. ಈ ಝಾನ್ಸಿ ರಾಣಿ ಅವರಿಗೆ ಧೈರ್ಯ ಜಾಸ್ತಿ ಆಗಿದೆ ಬಿಡಿ ಅಮ್ಮ, ಎಲ್ಲವನ್ನ ನೋಡ್ಕೊಂಡ್ ಬರ್ತಾರೆ, you don't worry. ಖುಷಿ ಜೊತೆಗೆ ಹಾಗೆ ಓಡಾಡಿದ ಹಾಗೆ ಆಗುತ್ತೆ ಅಂತ ಕಾರ್ ಹತ್ರ ಹೋಗಿ ಫ್ರಂಟ್ ಸೀಟ್ನಲ್ಲಿ ಖುಷಿಯನ್ನ ಕೂರಿಸ್ತಾ ತಾರಕ್ ಡ್ರೈವಿಂಗ್ ಸೀಟ್ನಲ್ಲಿ ತಾನೇ ಕುಳಿತ. ಅತ್ತೆಯನ್ನ ಕ್ಷಮಿಸು ಅನ್ನುವಂತೆ ನೋಡಿ ಕಾರು ಹತ್ತಿದ್ಲು ಪರಿ. ಇವ್ರ ಗಲಾಟೆ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ನೋಡ್ತಾ ಇದ್ರು ಸುಮತಿ. ಎಲ್ಲಿಗಮ್ಮ ಮಗ ಸೊಸೆಯನ್ನ ಕಳಿಸ್ದೆ ಅಂತ ಬಂದ್ಲು ಭಾನು. ಆಶ್ಚರ್ಯದಿಂದ ಅವಳನ್ನೇ ನೋಡಿದ್ರು ಸುಮತಿ. ಸೊಸೆ ಏನು ಅನ್ನುವಂತೆ ತಾರಕ್ ಭಾನುಗೂ ವಿಷಯ ಹೇಳಿದನ ಅಂತ ಅನ್ಕೊಂಡು ತಾರಕ್ ಅಲ್ಲಿಂದ ಹೊರಟ.
ತಾರಕ್ ನಮ್ಗೆ ಏನು ಹೇಳ್ದೇ ಇದ್ರು ಅವನ್ ಮಾತುಗಳಲ್ಲಿ ವರ್ತನೆಗಳಲ್ಲಿ ಅರ್ಥ ಆಗ್ತಾ ಇಲ್ವಾ ಪರಿಯನ್ನ ಅವನು ಮದ್ವೆ ಆಗಲಿದ್ದಾನೆ ಅಂತ? ಇಲ್ಲಾಂದ್ರೆ 4 ವರ್ಷಗಳ ಹಿಂದೆ ಹೋದ ಹುಡ್ಗಿನ ಮತ್ತೆ ಕರ್ಕೊಂಡ್ ಬಂದಿದ್ದಾನೆ ಅಂದ್ರೆ ಭಾವಿ ಸೊಸೆಯೇ ತಾನೇ ಅಮ್ಮ ಅಂದ್ಲು ಭಾನು. ಯಾಕ್ ಕರ್ಕೊಂಡ್ ಬಂದಿದ್ದಾನೆ ಅಂತ ಅವನ್ ಬಾಯಿಂದ ಅವನೇ ಹೇಳೋವರೆಗೆ ನಾವ್ಯಾಕೆ ಊಹಿಸ್ಕೊಳ್ಳೋದು ಭಾನು? ಎಷ್ಟು ದಿನ ಆ ಗನ್ಗಳ ಸುತ್ತ ತಿರುಗ್ತಿದ್ದಾನೆ ಅಂತ ಭಯಪಟ್ಟಿದ್ದೆ. ಈಗ ಅವನಿಗೆ ಒಂದು ಕುಟುಂಬ ಏರ್ಪಟ್ಟು ಎಲ್ರ ಹಾಗೆ ಸಂತೋಷವಾಗಿ ಜೀವನ ಕಳೆದ್ರೆ ನನಗೆ ಅದಕ್ಕಿಂತ ಬೇಕಾಗಿರೋದು ಏನೂ ಇಲ್ಲ ಭಾನು ಅಂದ್ರು ಸುಮತಿ. ನೀನು ಬದ್ಲಾಗಿದ್ಯಾ ಅಮ್ಮ, ತಾರಕ್ಕೋಸ್ಕರ ಇಷ್ಟಾದ್ರೂ ಏನು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂದ್ಲು ಮುನಿಸಿನಿಂದ ಭಾನು. ಮಕ್ಳಿಗಾಗಿ ತಾಯಿ ಹೇಗಾದ್ರೂ ಬದ್ಲಾಗಬಹುದು ಭಾನು, ತಪ್ಪಿಲ್ಲ. ಹೌದು, ಆ ಇವೆಂಟ್ಸ್ ಅವರಿಗೆ ಕಾಲ್ ಮಾಡಿದ್ಯಾ? ಗಾರ್ಡನ್ ಏರಿಯಾ ಎಲ್ಲ ರೆಡಿ ಮಾಡ್ಬೇಕು ಅಂದ್ರು ಸುಮತಿ ಅಮನ್ ಬರ್ಡೇಗೋಸ್ಕರ. ಇರ್ಫಾನ್ ಮಾಡ್ತಿದ್ದಾರೆ, ಆ ಸಿದ್ಧತೆಯಲ್ಲೇ ಇದ್ದಾರೆ ಅಮ್ಮ ಅಂದ್ಲು ಭಾನು. ನಾನು ಹೋಗ್ತೀನಿ ಅಂತ ಹೇಳ್ದೆ ತಾನೆ, ಮತ್ತೆ ನೀವೆಲ್ಲ ಯಾಕೆ ಬರೋದು ಅಂದ ಪರಿಯನ್ನ ಮಿರರ್ನಿಂದ ನೋಡಿದ ತಾರಕ್ನ ನೋಟಕ್ಕೆ ಬಾಯಿ ಮುಚ್ಕೊಂಡ್ಲು ಪರಿ. ನಿನ್ಗೋಸ್ಕರ ಏನು ಬರ್ತಾ ಇಲ್ಲ, ನನಗ್ ಸಿಟಿ ನೋಡ್ಬೇಕು ಅನ್ನಿಸ್ತು, ತಾರಕ್ ಕರ್ಕೊಂಡ್ ಹೋಗ್ತಿದ್ದಾನೆ. ನಿನಗ್ ದಾರಿ ಖರ್ಚು ಉಳ್ಸೋಣ ಅಂತ ನಾವು ಡ್ರಾಪ್ ಮಾಡ್ತಿದೀವಿ, ಏನ್ ತಾರಕ್ ಹಾಗೆ ತಾನೆ ಅಂತ ಚುರುಕಾಗಿ ಕೇಳಿದ್ಲು ಖುಷಿ. ಆಬ್ಸಲ್ಯೂಟ್ಲಿ ಹಾಗೆ ಬೇಬಿ ಅಂದ ತಾರಕ್. ತುಟಿ ಬಿಗಿದು ಕಿಟಕಿ ಹತ್ತ ನೋಡಿದ್ಲು ಪರಿ. ಕಾರು ತುಂಬಾ ನಿಧಾನವಾಗಿ ಹೋಗ್ತಾ ಇದ್ರೆ ಟೈಮ್ ನೋಡ್ತಾ ಇರೋ ಪರಿ, ಪ್ಲೀಸ್ ತಾರಕ್ ಫಾಸ್ಟಾಗಿ ಹೋಗು, ಫ್ಲೈಟ್ ಮಿಸ್ ಆಗುತ್ತೆ ಅಂದ್ಲು ಟೆನ್ಷನ್ ಆಗಿ. ಈ ಫ್ಲೈಟ್ ಮಿಸ್ ಆದ್ರೂ ಒಂದ್ ಗಂಟೆಯಲ್ಲಿ ಇನ್ನೊಂದಿದೆ, ತೊಂದ್ರೆ ಏನೂ ಇಲ್ಲ ಅಂತ ಹೇಳ್ತಾ ಇರೋ ತಾರಕ್ ನನ್ನ ನೋಡಿ ನುಂಗ್ ಬಿಡೋ ಹಾಗೆ ಅವನನ್ನೇ ನೋಡ್ತಾ, ನನ್ನನ್ನ ಹೋಗ್ದಂತೆ ಮಾಡೋಕೆ ನೀವು ಬಂದಿದ್ದೀರಾ ಅಂತ ನನಗೆ ಅರ್ಥ ಆಗಿದೆ. ನಿಮ್ಮ ಪ್ಲಾನ್ಗಳು ನನ್ನ ಹತ್ರ ನಡೆಯೋದಿಲ್ಲ, ಕಾರ್ ನಿಲ್ಸಿದ್ರೆ ಇಳಿದ್ಬಿಟ್ಟು ಹೋಗ್ತೀನಿ ಅಂದ್ಲು ಪರಿ. ತಾರಕ್ನ ತೀಕ್ಷ್ಣ ನೋಟಕ್ಕೆ ತಕ್ಷಣ ಬಾಯಿ ಮುಚ್ಕೊಂಡ್ಲು ಪರಿ. ಖುಷಿಯನ್ನ ನೋಡಿ ಕಣ್ ಹೊಡ್ದ ತಾರಕ್. ಓಕೆ ಅಂದ ಖುಷಿ. ತಾರಕ್, ನಾನು ಹಿಂದಕ್ಕೆ ಹೋಗ್ತೀನಿ, ನನ್ಗೆ ಹೊಟ್ಟೆ ನೋವಿದೆ ಅಂತ ತನ್ನ ಆಸ್ಕರ್ ನಟನೆಯನ್ನ ಪ್ರಾರಂಭ ಮಾಡಿದ್ಲು ಖುಷಿ. ಏನಾಯ್ತಮ್ಮ, ಏನಾಯ್ತು, ಸಡನ್ ಆಗಿ ಹೊಟ್ಟೆ ನೋವು ಯಾಕೆ ಅಂತ ಕಂಗಾಲಾಗಿರೋ ಹಾಗೆ ಕೇಳ್ದ ತಾರಕ್. ಗೊತ್ತಿಲ್ಲ, ತುಂಬಾ ನೋವು ಬರ್ತಾ ಇದೆ ಇಲ್ಲಿ ಅಂತ ತನ್ನ ಚಿಕ್ಕ ಟೀ ಶರ್ಟ್ ಅನ್ನ ಮೇಲೆತ್ತಿ ತನ್ನ ಚಿಕ್ಕ ಹೊಟ್ಟೆಯನ್ನ ತೋರಿಸಿದ್ಲು ಖುಷಿ. ಮೈ ಗಾಡ್, ಹಾಸ್ಪಿಟಲ್ಗೆ ಹೋಗೋಣವಾ ಎಂದ ತಂದೆ ಮಗಳ ಮಾತುಗಳನ್ನ ಕೇಳ್ತಾ ಇರೋ ಪರಿಗೆ ಕಂಗಾಲು. ಏನಾಯ್ತು ಖುಷಿ ಅಂತ ಕೇಳಿದ್ಲು ಪರಿ. ತುಂಬಾ ನೋವು ಬರ್ತಾ ಇದೆ ಅಮ್ಮ, ಸೂಜಿಯಿಂದ ಚುಚ್ಚಿದ ಹಾಗೆ ಅಂತ ಖುಷಿ ಅಳ್ತಿದ್ದಾಗ ಭಯಪಟ್ಟ ಪರಿ, ಖುಷಿ ಇಲ್ಲಿಗ್ ಬಾ ಅಂತ ಹಿಂದೆ ಕರ್ಕೊಂಡು ಹೋಗಿ ಮಲಗಿಸ್ಕೊಂಡು ಹೊಟ್ಟೆ ಹತ್ರ ನೋಡಿದ್ಲು.
ಇಲ್ಲಮ್ಮ, ಇಲ್ಲ, ಎಲ್ಲಿ ಅಂತ ಕೇಳ್ತಿದ್ದಾಗ ಇಲ್ಲಿ ಅಲ್ಲಿ ಅಂತ ಹೇಳ್ತಾ ಇರೋ ಖುಷಿ ನಟಿಸ್ತಿದ್ದಾಳೆ ಅಂತ ತಿಳ್ಕೊಳ್ಳೋಕೆ ಆಗ್ಲಿಲ್ಲ ಪರಿಗೆ. ಅಯ್ಯೋ ಪಾಪ, ಮಗುಗೆ ನೋವು ಹೆಚ್ಚಾದ ಹಾಗೆ ಇದೆ. ಈಗ ನೀನು ಹೇಗ್ ಹೋಗೋದು? ಆಸ್ಪತ್ರೆಗೆ ಹೋಗೋಣ್ವಾ ಅಥವಾ ಏರ್ಪೋರ್ಟಿಗೆ ಹೋಗೋಣ್ವಾ ಪರಿ ಅಂತ ಕೇಳ್ದ ತಾರಕ್. ಹಾಸ್ಪಿಟಲ್ಗೆ ಹೋಗು ಅಂದ್ಲು ಪರಿ. ಫ್ಲೈಟ್ ಮಿಸ್ ಆಗುತ್ತೆ ಪರಿ, ನೀನ್ ಹೋಗು, ನಾನ್ ಮಗುನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀನಿ ಅಂದ ತಾರಕ್ ಕೂಡ ತನ್ನ ನಟನೆಯಲ್ಲಿ ಇಳಿತ. ಇವಳನ್ನ ಹೀಗ್ ಬಿಟ್ಟು ಹೇಗ್ ಹೋಗೋದು? ನೀನ್ ಇದೀಯಾ ಅಂತ ಧೈರ್ಯದಿಂದಲೇ ತಾನೆ ಖುಷಿನ ನಿನ್ ಹತ್ರ ಬಿಟ್ಟು ಇಷ್ಟು ಧೈರ್ಯವಾಗಿ ಹೋಗ್ತಿದ್ದೀನಿ. ಪ್ಲೀಸ್ ಹಾಸ್ಪಿಟಲ್ಗೆ ಹೋಗು ತಾರಕ್, ಮಗುವನ್ನ ನೋಡು ಹೇಗ್ ಒದ್ದಾಡ್ತಿದ್ದ ಅಂತ. ಏನ್ ತಿಂದೆ ಖುಷಿ, ಒಂದ್ ಕಡೆ ಇರಲ್ಲ ನೀನು ಅಂತ ಕಣ್ಣಲ್ಲಿ ನೀರ್ ಹಾಕಿದ್ಲು ಪರಿ. ತನ್ನಮ್ಮ ಹಾಗಳ್ತಾ ಇದ್ರೆ ಪಾಪ ಅನಿಸಿದ ಖುಷಿ ಮೆಲ್ಟ್ ಆಗಿ ಹೋಗಿ, ಅಮ್ಮ ನನ್ಗೇನೂ ನೋವಿಲ್ಲ ಅಂತ ಸತ್ಯವನ್ನ ಪ್ರಾಮಾಣಿಕವಾಗಿ ಒಪ್ಕೊಂಡ್ಲು. ಖುಷಿ ಹೇಳಿದ್ ಕೇಳಿ ಕಣ್ಣು ದೊಡ್ಡದು ಮಾಡಿ, ಏನೋ ಏನಂದೆ ನೀನು ಅಂದ್ಲು ಪರಿ. ನನಗ್ ಹೊಟ್ಟೆ ನೋವಿಲ್ಲ ಅಮ್ಮ, ನೀನು ಹೋಗದೆ ಇರೋ ಹಾಗೆ ತಡೆಯೋಕೆ ನಾನು ಮತ್ತೆ ತಾರಕ್ ಈ ಪ್ಲಾನ್ ಮಾಡಿದ್ವಿ. ಆದ್ರೆ ನಿನ್ ಕಣ್ಣಲ್ಲಿ ನೀರ್ ನೋಡಿ ನನಗ್ ಸುಳ್ಳು ಹೇಳೋಕ್ ಆಗ್ಲಿಲ್ಲ ಅಮ್ಮ ಅಂತ ಮುದ್ದು ಮುದ್ದಾಗಿ ಕಣ್ಣು ಮಿಟುಕಿಸ್ತಾ ಹೇಳ್ತಾ ಇದ್ದ ಖುಷಿಯನ್ನ ಸಿಟ್ಟಿನಿಂದ ನೋಡಿ ತಾರಕ್ನತ್ತ ಕೋಪದಿಂದ ನೋಡಿದ ಪರಿ, ಇನ್ ಸಾಕು ನಿಮ್ಮ ನಟನೆ, ನೀವು ಲಿಫ್ಟ್ ಕೊಡ್ಬೇಕಾಗಿಲ್ಲ ನನಗೆ, ಸಹಾಯ ಕೂಡ ಮಾಡ್ಬೇಕಿಲ್ಲ ಇದಕ್ಕಿಂತ ಜಾಸ್ತಿ, ದಯವಿಟ್ಟು ಕಾರ್ ನಿಲ್ಸಿ ಅಂತ ಕೋಪದಿಂದ ಅರ್ಚಿದ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.